ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ವಂದೇ ಶಂಭು ಉಮಾಪತಿಂ ಸುರಗುರುಂ ವಂದೇ ಜಗತ್ಕಾರಣಂ ವಂದೇ ಪನ್ನಗಭೂಷಣಂ ಮೃಗಧರಂ ವಂದೇ ಪಶುನಾಂ ಪತಿಂ ವಂದೇ ಸೂರ್ಯಶಶಾಂಕವಂದಿನಯನಂ ವಂದೇ ಮುಕುಂದಪ್ರಿಯಂ ವಂದೇ ಭಕ್ತಜನಾಶ್ರಯಂಚ ವರದಂ ವಂದೇ ಶಿವಂ ಶಂಕರಂ. ಓಂ ಕಾಳಿಕಾದೇವೀನ್ ವಿದ್ಮಹೇ ರುಂಡಮಾಲಿನಿ ಧೀಮಹಿ ತನ್ನೋ ಸ್ತನರೂಪಿ ಪ್ರಚೋದಯಾತ್. ಮಹಾಕಾಳ್ಯೈ ನಮಃ, ಮಹಾಕಾಳ್ಯೈ ನಮಃ, ಮಹಾಕಾಳ್ಯೈ ನಮೋ ನಮಃ. ಎಲ್ಲ ದೇವಾನಗರ ಭಕ್ತ ಪ್ರಿಯರೇ, ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಬ್ರಹ್ಮಾಂಡ ವಿಚಾರಕ್ಕೆ ತಾವೆಲ್ಲರಿಗೂ ವಿಶೇಷವಾಗಿರ್ತಕ್ಕಂಥ ಈ ಸಂದರ್ಭ ಶುಕ್ರನ ಮಹಾಕ್ಷೇತ್ರಗಳು, ನಾ ಭೂತೋ ನ ಭವಿಷ್ಯತಿ, ಇಂಥ ಒಂದು ವಿಶೇಷವಾಗಿರ್ತಕ್ಕಂಥ ಕ್ಷೇತ್ರಗಳಿಗೆ ತಾವುಗಳು ಒಂಬತ್ತು ತಿಂಗಳಾದರೂ ಪ್ರತಿ ತಿಂಗಳಲ್ಲಿ ಒಂದು ಅಮ್ಮನವರು ದರ್ಶನವನ್ನು ಮಾಡ್ಬೋದು. ಆದರೆ ಒಂದೇ ತಿಂಗಳಲ್ಲಿ ಅಮಾವಾಸ್ಯೆ ಪೌರ್ಣಮಿ ಮಧ್ಯದಲ್ಲಿರ್ತಕ್ಕಂಥ ಹದಿನೈದು ದಿವಸದಲ್ಲೇ ಈ ಒಂಬತ್ತು ಕ್ಷೇತ್ರಕ್ಕೆ ಹೋಗಿ ಬರ್ಬೋದು. ಇಲ್ವಾ ಒಂದು ತಿಂಗಳ ಒಳಗೆ ಅಮಾವಾಸ್ಯೆ ಪೌರ್ಣಮಿ ಸೇರಿಸ್ಕೊಂಡು ಅಮಾವಾಸ್ಯೆಯಿಂದ ಪೌರ್ಣಮಿವರೆಗೂ, ಇಲ್ಲ ಅಮಾವಾಸ್ಯೆಯಿಂದ ಅಮಾವಾಸ್ಯೆ ಒಳಗಡೆ, ಪೌರ್ಣಮಿಯಿಂದ ಪೌರ್ಣಮಿ ಒಳಗಡೆ ಈ ಮಹಾಕ್ಷೇತ್ರಗಳಿಗೆ ಹೋಗ್ತಕ್ಕಂಥದ್ದು. ಯಾರ್ಯಾರಿಗೆ ಈ ಕ್ಷೇತ್ರಗಳಿಗೆ ಹೋಗು ಅಂತ ಹೇಳಿದ್ದೀನಿ ಅಂದರೆ, ನಪುಂಸಕರಾಗಿರ್ತಕ್ಕಂಥವ್ರು ಪೂರ್ವಜನ್ಮದಿ ಇಹ ಜನ್ಮನಿ ಜನ್ಮ ಜನ್ಮದಲ್ಲಿ ಜಾತಕದಲ್ಲಿ ದೋಷವಿದ್ದರೆ, ಶುಕ್ರ ದೋಷವಿದ್ದರೆ, ಆದಿತ್ಯನು ಪರಿಪೂರ್ಣವಾಗಿರ್ತಕ್ಕಂಥ ಅನುಗ್ರಹವಿಲ್ಲದಿದ್ದರೆ, ಬುಧದೋಷ ಪರಿಹಾರ ಸಿಗದೇ ಇದ್ದ ಪಕ್ಷದಲ್ಲಿ, ಚಂದ್ರದೋಷ ತಾಯಿಯಿಂದ ಬಂದಿರತಕ್ಕಂಥ ಋಣದೋಷದಲ್ಲಿ ಇದ್ದರೆ, ಮಂಗಳಮುಖಿಯರು ಆಗಿದ್ದರೆ, ಅವರನ್ನ ತಾತ್ಸಾರದಿಂದ ಕಾಣತಕ್ಕಂಥವ್ರು ಏನಾದರೂ ಶಾಪಗ್ರಸ್ತರಾಗಿದ್ದ ಪಕ್ಷದಲ್ಲಿ, ಗೊತ್ತಿದ್ದೋ ಗೊತ್ತಿಲ್ಲದೆ ನೀವು ಮಾಡಿರ್ತಕ್ಕಂಥ ತಪ್ಪಿಂದ ಈ ರೀತಿಯಾದ ಜನ್ಮ ನನಗೆ ಬಂದಿದ್ಯಲ್ಲ ಅಂತ ಹೇಳಿದ್ರೆ ಈ ಒಂಬತ್ತು ಕ್ಷೇತ್ರಕ್ಕೆ ತಾವು ಧಾವಿಸಲೇಬೇಕು. ಇಲ್ಲಿ ವಿಶೇಷ ಅಂದರೆ ಯಾವ ಕಾಲಕ್ಕೂ ವೈಶಿಷ್ಟ್ಯಪೂರ್ವಕವಾಗಿರ್ತಕ್ಕಂಥ ಜನ್ಮ ಜಾತಕದಲ್ಲಿ ಒಬ್ಬ ಮನುಷ್ಯ ಚಂದ್ರದೋಷ ಪರಿಹಾರವನ್ನು ಮಾಡ್ತಕ್ಕಂಥ ಅವಕಾಶವನ್ನು ಮಾಡ್ಕೋಬೇಕು. ಚಂದ್ರದೋಷ ಪರಿಹಾರ ಅಂದರೆ ಏನು ಅಂದರೆ ಜ್ಞಾಪಕ ಇಟ್ಕೋಬೇಕು. ಅಕಸ್ಮಾತ್ ಪರಪುರುಷ ಕಾಮದೃಷ್ಟಿಯನ್ನ ಯಾವ ಕಾಲಕ್ಕೂ ಒಂದು ಹೆಣ್ಣಿಟ್ಟುಕೊಂಡು ಅನೈತಿಕ ಸಂಬಂಧವನ್ನು ಇಟ್ಟುಕೊಂಡು ಸಂತಾನ ಅಭಿವೃದ್ಧಿ ಆಗೋಗಿದ್ದರೆ, ಅಥವಾ ಅನೈತಿಕ ಸಂಬಂಧ ಜೀವನ ಗೊತ್ತಿದ್ದು ಮಾಡ್ತಾ ಇದ್ದ ಪಕ್ಷದಲ್ಲಿ, ಯಾವ ಕಾಲಕ್ಕೂ ಗಂಡನಿಗೆ ದ್ರೋಹವನ್ನು ಬಗೆದಿದ್ದ ಪಕ್ಷದಲ್ಲಿ ವಿಶೇಷವಾಗಿರ್ತಕ್ಕಂಥ ಮಹಾಕ್ಷೇತ್ರ. ಹೆಣ್ಣಿಗೆ ಗೊತ್ತಿಲ್ಲದೆ ಗಂಡ ಪರಸ್ತ್ರೀ ವ್ಯಾಮೋಹದಲ್ಲಿದ್ದಲ್ಲಿ, ಯಾವ ಕಾಲಕ್ಕೂ ಎಷ್ಟೋ ಹೆಣ್ಣು ಮಕ್ಕಳ ಜೊತೆ ತಾತ್ಸಾರದಿಂದ ಕಂಡಲ್ಲಿ, ಯಾವ ಕಾಲಕ್ಕೂ ಅನೈತಿಕ ಸಂಬಂಧ ಇಟ್ಟುಕೊಂಡು ಸಂತಾನ ಅಭಿವೃದ್ಧಿ ಹೆಂಡತಿಗೆ ದ್ರೋಹ ಬಗೆದಲ್ಲಿ ನಿಮಗೆ ಮಾಡಿರ್ತಕ್ಕಂಥ ಈ ಶುಕ್ರದೋಷದಿಂದ ಹೆಂಡತಿಗೆ ಗೊತ್ತಿದ್ದೋ ಗೊತ್ತಿಲ್ಲದೆ ನೀವು ಮಾಡಿರೋ ತಪ್ಪನ್ನು ಪ್ರಾಯಶ್ಚಿತ್ತ ಮಾಡ್ಕೋಬೇಕಂದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ ಬ್ರಹ್ಮಾಂಡ ವಿಚಾರದಲ್ಲಿ ಸಬ್ಸ್ಕ್ರೈಬ್ ಆಗಬೇಕು, ಸುಮ್ಮನೆ ಗಂಟೆ ಬರ್ಸೋದಲ್ಲ. ಸಬ್ಸ್ಕ್ರೈಬ್ ಆಗಿ ಜೀವನ ಚರಿತ್ರೆಯಲ್ಲಿ ನೀವು ಹೋಗಿ ಬರ್ತಕ್ಕಂಥ ಮಹಾಕ್ಷೇತ್ರಗಳು ಯಾವುದೋ ಇದ್ದರೆ ಈ ಒಂಬತ್ತು ಕ್ಷೇತ್ರಗಳು ಮಾತ್ರ. ಒಂದು ಕ್ಷೇತ್ರಕ್ಕೆ ಹೋಗಿ ಬರೋದಲ್ಲ, ಒಂದು ತಿಂಗಳ ಒಳಗಡೆ ಅಮಾವಾಸ್ಯೆಯಿಂದ ಅಮಾವಾಸ್ಯೆ, ಪೌರ್ಣಮಿಯಿಂದ ಪೌರ್ಣಮಿ, ಈ ಒಂಬತ್ತು ಕ್ಷೇತ್ರಕ್ಕೆ ಹೋಗಬೇಕು. ಮುಗಿಸ್ಬೋದು, ಒಂದು ಕ್ಷೇತ್ರಕ್ಕೆ ಒಂದು ಸಲ ಆದರೂ ಹೋಗಿ ಬರ್ಬೋದು. ಆದರೆ ಇದರಲ್ಲಿ ಮೂರು ಕ್ಷೇತ್ರಗಳ ಮಾತ್ರ ಬುಧ, ಚಂದ್ರ, ಶುಕ್ರನಿಗೆ ಸಂಬಂಧಪಟ್ಟಿರೋದು. ಬುಧ, ಚಂದ್ರ ವಿಶೇಷವಾಗಿ ಪರಿಪೂರ್ಣವಾಗಿ ಶುಕ್ರ ದೋಷಕ್ಕೆ ಪರಿಹಾರವಾಗಿರ್ತಕ್ಕಂಥ ಕ್ಷೇತ್ರ ಒಂಬತ್ತರಲ್ಲಿ ಈ ಮೂರು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನೀವೆಲ್ಲ ಈ ಕ್ಷೇತ್ರಕ್ಕೆ ಹೋಗಿ ಬರಬೇಕಾದ್ದು ನಿಮ್ಮ ಜೀವನ ಕರ್ಮವನ್ನು ಕಳ್ಕೊಳ್ಳೋಕ್ಕೆ, ಯಮದೂತರಿಂದ ತಪ್ಪಿಸ್ಕೊಳ್ಳೋಕ್ಕೆ, ಸತ್ತ ಮೇಲೆ ಮಾಡಿರ್ತಕ್ಕಂಥ ಕರ್ಮಗಳನ್ನು ಅನುಭವಿಸೋದು ಅಂದರೆ ಗರುಡ ಪುರಾಣದಲ್ಲಿ ಮಾಡಿರ್ತಕ್ಕಂಥ ದೋಷಗಳಿಗೆ ಅಲ್ಲಿ ಉಲ್ಲೇಖನವಾಗಿರ್ತಕ್ಕಂಥ ನಿಮ್ಮ ಜೀವನ ಚರಿತ್ರೆಯಲ್ಲಿ ತುಂಬ ಅನುಭವಿಸ್ತೀರಾ ಅಂತಿದೆ. ಆ ಅನುಭವಕ್ಕೆ ಗರುಡ ಪುರಾಣ ತೆಗೆದು ಓದ್ರೆ ಗೊತ್ತಾಗತ್ತೆ. ತಲೆ ಕೆಳಗೆ ಮಾಡಿ ನರಗಳನ್ನ ಕಿತ್ತು ತಲೆ ಒಳಗಡೆ ಎಲ್ಲಿ ಹಾಕಿರ್ತಾರೆ, ಜ್ವಾಲಾಮುಖಿಯಲ್ಲಿ ತಲೆಯನ್ನು ಮಿಂದು ತಲೆ ಕೆಳಗೆ ಮೇಲೆ ಹಾಕಿ ಕಟ್ ಹಾಕಿರ್ತಾರೆ. ಯಮದೂತರು ಬಾರಿಸ್ತಾ ಇರ್ತಾರೆ. ಅಕಸ್ಮಾತ್ ಸಂತಾನ ರಹಿತರಾಗಿರ್ತಕ್ಕಂಥವ್ರು ಪರಸ್ತ್ರೀ ವ್ಯಾಮೋಹವನ್ನ, ಸಂತಾನ ರಹಿತರಾಗಿರ್ತಕ್ಕಂಥವ್ರು ಪರಪುರುಷ ವ್ಯಾಮೋಹವನ್ನು ಏನಾದರೂ ಇಟ್ಕೊಂಡಿದ್ದರೂ ಆ ದೋಷಗಳಿಗೆ ಪರಿಹಾರ ಕ್ಷೇತ್ರಗಳು ಈ ಒಂಬತ್ತು. ಈ ಒಂಬತ್ತು ಕ್ಷೇತ್ರಗಳಿಗೆ ಫಲಾಫಲಗಳನ್ನ ಜೊತೆಗೆ ಒಂದು ಮಹಾಕ್ಷೇತ್ರವಾಗಿರ್ತಕ್ಕಂಥ ಅಮ್ಮನವರು ಇದ್ದಾಳೆ. ಈ ಅಮ್ಮನವ್ರನ್ನ ನೀವು ದರ್ಶನವನ್ನ ಮಾತ್ರ ಮಾಡೋದಲ್ಲ, ಮಡ್ಲಕ್ಕಿ ತಗೋಬೇಕು. ಎಲ್ರಿಗೂ ಒಂದೇ ರೀತಿಯಾದ ಮಡ್ಲಕ್ಕಿ ಜ್ಞಾಪಕ ಇಟ್ಕೊಬೇಡಿ. ಒಂಬತ್ತು ಕ್ಷೇತ್ರ ಏನಿರ್ತೀನಿ, ಇಷ್ಟೂ ಜನಕ್ಕೆ ಅನುಕೂಲ ಇದ್ದವರು ಸೀರೆ ತಗೊಂಡು ಹೋಗ್ಬೋದು, ಇಲ್ಲ ಬ್ಲೌಸ್ ಪೀಸ್ ಅಂದ್ರೆ ರೌಕೆ ಬಟ್ಟೆಯನ್ನು ಮಾತ್ರ ತಗೋಬೋದು. ನೀವು ರೌಕೆ ಬಟ್ಟೆ ಎಂಬತ್ತು ಸೆಂಟಿಮೀಟರ್ ತಗೊಳ್ಳೋದಲ್ಲ, ಸವಾ ಸೇರಕ ಸರ್ವದೋಷ ಒಂದು ಕಾಲು ಮೀಟ್ರ್ ತಗೊಂಡ್ರೆ ವಿಶೇಷ. ಆ ರೀತಿ ಒಂದು ಕಾಲು ಮೀಟ್ರ್ ಬಟ್ಟೆಯನ್ನ ಅವಳಿಗೆ ರೌಕೆಯಾಗಿ ಹೊದ್ದಿಸ್ಬೇಕು ವಿಗ್ರಹಕ್ಕೆ. ಮಡ್ಲಕ್ಕಿ ತುಂಬಬೇಕಾದ್ರೆ ರೌಕೆ ಬಟ್ಟೆ ಒಳಗಡೆ ನೀವು ಇಟ್ಕೋಬೇಕಾದ್ರೆ ಸಾಮಗ್ರಿಗಳು ಐದು ರೀತಿಯಾದ ಬೇಳೆ, ಅಕ್ಕಿಯನ್ನು ಇಟ್ಕೋಬೇಕು, ಅಕ್ಕಿ ಜೊತೆಗೆ ಬೆಲ್ಲವನ್ನು ಇಟ್ಕೋಬೇಕು, ಪೂರ್ಣ ಗಿಟಕ ಆಗಿರ್ತಕ್ಕಂಥ ಕೊಬ್ಬರಿಯನ್ನು ಇಟ್ಕೋಬೇಕು, ಕಣ್ಕಪ್ ಮರಿಬೇಬಾರ್ದು. ಅದ್ರ ಜೊತೆ ಅಖ್ತರ್ ಅಂದ್ರೆ ಸುಗಂಧ ಪರಿಮಳವಾಗಿರ್ತಕ್ಕಂಥ ಯಾವ್ದಾರ ಸೆಂಟೋ, ಅಮ್ಮನವರಿಗೆ ತುಂಬ ಇಷ್ಟವಾಗಿರ್ತಕ್ಕಂಥ ಪುನುಗೋ ಅಥವಾ ಈ ವಿಶೇಷವಾಗಿರ್ತಕ್ಕಂಥ ಗೋರೋಜನ, ಆ ರೀತಿ ಪರಿಮಳ ಭರಿತವಾಗಿರ್ತಕ್ಕಂಥ ಯಾವುದಾದ್ರೂ ಒಂದು ಒಂದು ಸೆಂಟನ್ನು ಗಂಧ ಪುಷ್ಪಂ ಸಮರ್ಪಯಾಮಿ, ಸುಗಂಧ ಪುಷ್ಪಂ ಸಮರ್ಪಯಾಮಿ ಅನ್ನೋ ಹಾಗೆ ಗಂಧವನ್ನೂ ಜೊತೆಗೆ ಇಟ್ಕೊಂಡು ಹೋಗಬೇಕು. ಅವಳಿಗೆ ವಿಶೇಷವಾಗಿರ್ತಕ್ಕಂಥ ಪುಷ್ಪಮಾಲಿಕ ಬಿಡಿ ಹೂಗಳನ್ನೇ ಕೊಡಬೇಕು. ಮಲ್ಲಿಗೆ ಹೂ ಬಿಡಿಯಾಗಿರ್ತಕ್ಕಂಥದ್ದು ಘಮ ಘಮ ಅನ್ಬೇಕು, ಸಂಪಿಗೆ ಹೂ ಬಿಡಿ ಬಿಡಿಯಾಗಿರ್ತಕ್ಕಂಥದ್ದು ಘಮ ಘಮ ಅನ್ಬೇಕು, ತಾಳೆ ವಿಶೇಷವಾಗಿರ್ತಕ್ಕಂಥ ಹೂಗಳು ಘಮ ಘಮ ಅಂತಿರಬೇಕು. ಯಾವ ಕಾಲಕ್ಕೂ ಮರ್ಗಾದವನ ಘಮಘಮ ಅಂತಿರ್ತಕ್ಕಂಥದ್ದು ಇದ್ದ ಪಕ್ಷದಲ್ಲಿ ಬಹಳ ವಿಶೇಷ ಅವಳಿಗೆ. ಬಿಡಿ ಹೂಗಳನ್ನು ಕೊಡ್ತಕ್ಕಂಥ ವಿಚಾರದಲ್ಲಿ ಅಕ್ಕಿಯನ್ನು ಒಂದು ಚೂರು ತಗೊಂಡು ಇಷ್ಟೆಲ್ಲ ಜೊತೆಗೆ ಬಳೆಗಳು, ಕೈ ಬಳೆ ಭಾಳ ಇಂಪಾರ್ಟೆಂಟು. ನೀವು ಬರೋ ಬಳೆಗಳನ್ನು ಯಾವ ಕಾಲಕ್ಕೂ ಒಂದು ಡಜನ್ ಕನಿಷ್ಠ ಪಕ್ಷ ಕೊಡಲೇಬೇಕು. ಒಂದು ಡಜನ್ ಬಳೆಯನ್ನು ಕೊಟ್ಟರೆ ಯಾವ್ದು ತಿಳ್ಕೊಳ್ಳಿ, ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಥ, ವಿಶುದ್ಧಿ, ಆಜ್ಞಾ, ಆರು ಚಕ್ರಗಳ ಆಕ್ಟಿವೇಶನ್ ಆಗ ಕನಿಷ್ಠ ಪಕ್ಷ ಎರಡು ಚಂದ್ರ ಅಂದರೆ ಎರಡು, ಒಂದು ಚಕ್ರಕ್ಕೆ ಎರಡು ಬಳೆಗಳು. ನೀವು ಬರೀ ಅರ್ಧ ಡಜನ್ ಬಳೆ ಕೊಡ್ತೀರಾ, ಆರು ಬಳೆ ಹಂಗೆಲ್ಲ ಕೊಡಂಗಿಲ್ಲ, ಒಂದು ಡಜನ್ ಬಳೆ ಕೊಡ್ಬೇಕು ಅಮ್ಮನವ್ರಿಗೆ. ಹಸಿರು ಕೊಡಿ, ನೀಲಿ ಕೊಡಿ, ಪಚ್ಚೆ ಕೊಡ್ತಕ್ಕಂಥ ಅವಕಾಶ ಬಹಳ ವಿಶೇಷ. ಹಳದಿ ಕೊಡ್ತಕ್ಕಂಥ ಅವಕಾಶ ಏನಾದಿದ್ರೆ ಪರವಾಗಿಲ್ಲ. ಆಕಾಶಂ ಪತಿತೋ ಆಕಾಶ ನೀಲಿಯನ್ನು ಕೊಡ್ತಕ್ಕಂಥದ್ದು ವಿಶೇಷ ಎಂದರೆ ಮೆರೂನ್ ಕಲರ್, ಅದೇ ಇಲ್ಲದೆ ಇದ್ರೆ ನವಿಲು ಬಣ್ಣ ಕೊಡ್ತಕ್ಕಂಥದ್ದು, ಇಲ್ಲದೆ ಇದ್ರೆ ಗಿಣಿ ಬಣ್ಣ ಕೊಡ್ತಕ್ಕಂಥದ್ದು, ಯಾವುದಾದ್ರೂ ಒಂದು ವಿಶೇಷವಾಗಿರ್ತಕ್ಕಂಥ ಆ ಬಳೆಗಳನ್ನು ಒಂದು ಡಜನ್ ಬಳೆಗಳನ್ನ ಕೊಡೋದು. ಇದನ್ನು ಮರದ ಭಾಗದಲ್ಲಿ ಇಡಬೇಕು ಅಂತ ಏನೂ ಇಲ್ಲ. ಕಣ್ಕಪ್ ಮಾತ್ರ ಯಾವ ಕಾಲಕ್ಕೂ ಮರಿಬಾರ್ದು. ಎಲ್ಲದರಲ್ಲೂ ಹೊಂಬಾಳೆ ಭಾಳ ಇಂಪಾರ್ಟೆಂಟು. ಅಡಿಕೆ ಒಳಗಿರ್ತಕ್ಕಂಥ ಹೊಂಬಾಳೆ ಭಾಳ ಇಂಪಾರ್ಟೆಂಟು, ಹೊಂಬಾಳೆ ಬಹಳ ಇಂಪಾರ್ಟೆಂಟು. ಅಮ್ಮನವ್ರಿಗೆ ಇಷ್ಟವಾಗಿರ್ತಕ್ಕಂಥದ್ದು ಏನು ಅಂದರೆ ರೌಕೆ ಬಟ್ಟೆ ಜೊತೆಗೆ ಹಸಿ ಹಾಲು ತುಂಬ ಇಷ್ಟ. ಹಸಿ ಹಾಲು ಏನು ಮಾಡಬೇಕು, ಅಲ್ಲಿ ಹೋದಾಗ ಮಡ್ಲಕ್ಕೆ ತೊಗೊಂಡಾಗ ಅಲ್ಲಿರ್ತಕ್ಕಂಥ ಹಸುದು ಅಂದರೆ ಆ ಕ್ಷೇತ್ರದ ಹಸುದು ಯಾವುದಾದ್ರೂ ಒಂದು ಹಾಲನ್ನು ನೀವು ತೊಗೊಂಡು ಹೋಗಬೇಕು. ಅಮ್ಮ ಜಗನ್ಮಾತೆ ಅಂತ ಪ್ಯಾಕೆಟ್ ಹಾಲು ತೊಗೊಂಡು ಹೋಗಬೇಡಿ, ವಿಶೇಷವಾಗಿರ್ತಕ್ಕಂಥ ಹಸುವಿನ ಹಾಲೇ ತೊಗೊಂಡು ಹೋಗಬೇಕು. ಆ ಕ್ಷೇತ್ರಕ್ಕೆ ಹೊರಟೋಗಿ ಹಿಂದಿನ ದಿವಸ ರಾತ್ರಿ ಇಳ್ಕೊಂಡಿರ್ತಾರೆ, ಬೆಳಗ್ಗೆ ಹೋಗಿ ಒಂದು ಒಳ್ಳೆ ಲೀಟ್ರ್ ಹಾಲನ್ನ ಅಕ್ಕಪಕ್ಕದಲ್ಲಿ ನೋಡಿ, ಹಸು ಯಾರ ಹಾಲು ಕರೀತಾರ ಆ ಕ್ಷೇತ್ರದ ಪಕ್ಕದಲ್ಲಿ, ನಾಳೆ ಬೆಳಗ್ಗೆ ಬೇಕು ಅವ್ರಿಗೆ ಹೇಳ್ಬಿಟ್ಟು ಬಂದ್ಬಿಡಿ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಚೊಂಬು ತಂಬಿಗೆ ನೀರನ್ನು ಹಾಲು ವಿಶೇಷವಾಗಿರ್ತಕ್ಕಂಥ ತೊಗೊಂಡು ಹೋಗಬೇಕು. ತಂಬಿಗೆ ನೀರು ಹಾಲು ಎರಡೂ ತೊಗೊಂಡು ಹೋಗಬೇಕು. ಲಾವಂಚದ ಬೇರು ತೊಗೊಂಡು ಹೋಗಬೇಕು, ಭಾಳ ವಿಶೇಷ. ಅಮ್ಮನವರು ನಡೆದಾಡ್ತಕ್ಕಂಥದ್ದಕ್ಕೆ ಏನು ಅಂದರೆ ಅವಳಿಗೆ ಮೆಹಂದಿ ತುಂಬ ಇಷ್ಟ. ಅಕಸ್ಮಾತ್ ಆದರೆ ಮೆಹಂದಿ ಪ್ಯಾಕೆಟ್ ಒಂದು ಇಸ್ಕೊಂಡೋಗಿ, ಮೆಹಂದಿ ಪ್ಯಾಕೆಟು ರೆಡಿಮೇಡ್ ಮಾಡಿರ್ತಾರೆ, ಅದು ಯಾವ್ದಾರು ಕೋನ್ ಗೀನ್ ಸಿಗತ್ತೆ. ಇಲ್ಲ ಮೆಹಂದಿ ಎಲೆಗಳನ್ನ ತೊಗೊಂಡು ಹೋದರೆ ತುಂಬ ವಿಶೇಷ. ತಾಂಬೂಲಂ ಸಮರ್ಪಮಿ, ವೀಳ್ಯದೆಲೆ ಹಾಕ್ಕೊಂತಾಳೆ, ತಾಂಬೂಲಂ ಸಮರ್ಪಮಿ ಬಹಳ ವಿಶೇಷ ಅಮ್ಮನವ್ರಿಗೆ. ಇದೆಲ್ಲ ಯಾಕೆ ಹೇಳ್ತಿದ್ದೀನಿ, ಶುಕ್ರದೋಷ ಪರಿಹಾರ ಆಗಕ್ಕೆ ಶುಕ್ರನಿಗೆ ಸಂಬಂಧಪಟ್ಟತಕ್ಕಂಥ ಹಾಲು, ಲಕ್ಷ್ಮಿ ಕ್ಷೀರ ಸಮುದ್ರ ತನಯ ಒಳಗೆ ರೌಕೆ ಬಟ್ಟೆ, ಕಣ್ಕಪ್ಪು, ಅವಳ ಅಲಂಕಾರ, ಕಾಲ್ಗೆಜ್ಜೆ, ಇದ್ರ ಜೊತೆಗೆ ಸಣ್ಣ ಬಳೆಗಳು, ಕಪ್ಪು ಬಳೆಗಳು ಸಿಗತ್ತೆ. ಗೊಂಚಲು ಉತ್ತರ ಕರ್ನಾಟಕ ಭಾಗ ಸಿಗುತ್ತೆ, ತಮಿಳುನಾಡು ಭಾಗ ಕೆಲವು ಭಾಗ ಸಿಗುತ್ತೆ, ಕೆಲವು ಜಾಗದಲ್ಲಿ ಸಿಗಲ್ಲ. ಹುಡ್ಕೊಂಡು ಹೋಗಿ ಸಣ್ಣ ಸಣ್ಣ ಕಪ್ಪು ಬಳೆಗಳನ್ನ ಒಂದು ಗೊಂಚಲ ಸಿಗತ್ತೆ, ಆ ಥರದ್ದು ನಾವು ಅವಳಿಗೆ ಅರ್ಪಿಸಿದ್ರೆ ತುಂಬ ಸಂತೋಷ ಅವಳಿಗೆ. ಈ ಬಳೆ ಒಂದು ಡಜನ್ ಬಳೆ ದೊಡ್ಡದು ಬೇರೆ, ಅದು ಬೇರೆ, ಒಳ್ಳೆ ಫಸ್ಟ್ ಕ್ಲಾಸಾಗಿ ಗೊಂಚಲು ಬಳೆಗಳನ್ನ ತೊಗೊಂಡು ಹೋಗ್ಬೇಕು. ಈ ಗೊಂಚಲು ಬಳೆಗಳನ್ನ ತೊಗೊಂಡು ಹೋಗಿ, ಅಮ್ಮ ಜಗನ್ಮಾತೆ ನನ್ನ ಸ್ಮರಣೆ ಮಾಡ್ತಾ ಇದ್ದೀನಿ, ನಾನು ನಿನ್ನ ಕಾಲಕ್ಕೆ ಗೊತ್ತಿದ್ದೋ ಗೊತ್ತಿಲ್ಲೋ ನಮ್ಮ ತಂದೆ ತಾಯಿ ಕಡೆನೋ ನಮ್ಮ ತಾತನ ಕಡೆನೋ ನಮ್ಮ ವಂಶದಲ್ಲೋ ಏನೋ ದೋಷಗಳನ್ನು ಮಾಡಿದ್ದಾರೆ, ನಾನು ಈ ರೀತಿ ಹುಟ್ಟುಬಿಟ್ಟಿದ್ದೀನಿ, ಎಡಬಿಡಿ ಅಂಗಿಯಾಗಿ ಹುಟ್ಟಿರ್ತಕ್ಕಂಥ ಅವಕಾಶಗಳನ್ನು ಮಾಡ್ಕೊಂಡಿರ್ತೀನಿ, ತಪ್ಪು ಮಾಡಿರ್ತೀನಿ, ಅದು ವಂಶದ ದೋಷ ನಂದಲ್ಲ, ಶಾಪಗ್ರಸ್ತ ದೋಷ, ಸರ್ಪದೋಷ, ಶುಕ್ರನ ದೋಷ, ಯಾವುದಾದ್ರೂ ವಿಶೇಷವಾಗಿರ್ತಕ್ಕಂಥ ಹಾವು ಸಮ್ಮಿಲನವಾಗಿದ್ದರೆ ನೋಡಿದ್ದ ಪಕ್ಷದಲ್ಲಿ ಈ ಥರ ದೋಷಗಳು ಬಂದಿರುತ್ತೆ, ಅದನ್ನು ನಾನು ಮಾಡಿದ್ದೆ ತಪ್ಪು. ಪರಸ್ತ್ರೀ ವ್ಯಾಮೋಹ ಹೀಗೆ ಬರದೆ ಕಾಮದೃಷ್ಟಿಯಾಗಿ ಹೋಗಿರ್ತಕ್ಕಂಥದ್ದು ನನಗೆ ಕ್ಷಮಿಸು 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 ಅಂತ ಕೇಳ್ಕೋಬೇಕು. ಯಾಚನೆ ಬ್ರಹ್ಮಚಾರ್ಯತ್ವ ಪರಿಪಾಲನೆಯನ್ನು ಮಾಡಬೇಕು.
ಮದುವೆ ಆದ ಪಕ್ಷದಲ್ಲಿ ನಿಮಗೆ ಸಂತಾನ ರಹಿತರಾಗಿದ್ದರೂ ಸಹ ಜೀವನ್ ಪರ್ಯಂತ ಗಂಡ ಹೆಂಡತಿ ಸುಖವಾಗಿರ್ಬೇಕೆ ಹೊರತು ಇನ್ನೊಂದು ಸ್ತ್ರೀ ವ್ಯಾಮೋಹವನ್ನು ಇಟ್ಕೋಬಾರ್ದು. ಮಹಾರಾಜರು ಮಾಡಿರ್ತಕ್ಕಂಥ ತಪ್ಪುಗಳು, ಮಹಾರಾಜರ ವಂಶದಲ್ಲಿ ಮಾಡಿರ್ತಕ್ಕಂಥ ತಪ್ಪುಗಳು, ಯಾವುದೇ ಮಹಾರಾಜರು ಮಾಡಿರ್ತಕ್ಕಂಥದ್ದು ಯಾವುದೇ ದೋಷಗಳಿದ್ರೂ ಇದು ಸ್ತ್ರೀ ಶಾಪ, ಸ್ತ್ರೀ ದೋಷ. ಸ್ತ್ರೀಲೋಲಾಗಿರ್ತಕ್ಕಂಥವನು ಅದನ್ನು ಶಾಂತಿಸಬೇಕು, ತಪ್ಪು ಮಾಡಿರ್ತಕ್ಕಂಥ ಕ್ಷಮೆಯನ್ನು ಯಾಚಿಸಬೇಕು. ಅದೇ ರೀತಿಯಾಗಿ ನಾನು ಈ ರೀತಿ ವೇಶ್ಯಾವಾಟಿಕೆ ಹೊಟ್ಟೋದಿನಲ್ಲ ಅಂತ ಹೇಳಿ ಹೆಂಗಸು ಗೊತ್ತಿದ್ದೋ ಗೊತ್ತಿಲ್ಲದೇನೋ ನೋಡಿ, ಯಾವತ್ತು ಒಂದು ಹೆಣ್ಣು ಗಂಡನ್ನ ಬಿಟ್ಟು ಪರಪುರುಷವನ್ನ ಯಾವತ್ತು ಮನಸ್ಸಲ್ಲೋ ಅಪೇಕ್ಷೆ ಪಡ್ತಾಳೋ, ಆದರೆ ಒಂದು ಕಾಲಕ್ಕೆ ಅವಳು ವೈಶ್ಯೆ ಅಂದರೆ ನಿತ್ಯ ಸುಮಂಗಲಿ, ನಿಜವಾದ ವೈಶ್ಯೆ ಅಂದರೆ ಅವಳ ಹೊಟ್ಟೆಪಾಡಿಗೆ ಜೀವನಕ್ಕೋಸ್ಕರ ಮಾಡ್ಕೊಂಡಿರತಕ್ಕಂಥ ಒಂದು ವ್ಯವಸ್ಥೆ. ನನಗೆ ಯಾರೂ ಇಲ್ಲ, ಈ ಥರ ಜೀವನ ಆಗೋಗಿದೆ ಅಂದಾಗ ಅವಳು ನಿತ್ಯ ಸುಮಂಗಲಿ ಅಂತ ಅವಳನ್ನ ಕರೆಸ್ಕೊಂತಾಳೆ. ಅವಳೇ ಬೇರೆ, ಅವಳು ತಪ್ಪಲ್ಲ, ಅಮ್ಮನವರ ಆಶೀರ್ವಾದ. ಆದರೆ ನೀನು ಗೊತ್ತಿಲ್ಲದ ವೈಶ್ಯವಾಟಿಕೆ ಮಾಡದೇ ಇದ್ದವಳು, ವೈಶ್ಯ ಥರ ಆಡ್ತಕ್ಕಂಥವಳು, ಸುಮ್ ಸುಮ್ಮನೆ ಗಂಡನ ಗೊತ್ತಿಲ್ಲದೆ ಪರಪುರುಷರ ವ್ಯಾಮೋಹಕ್ಕೆ ಹೋಗಿ ಅವನ ಜೊತೆ ಅಲ್ಲದೆ, ಅವನ ಸ್ನೇಹಿತನ ಜೊತೆ ಅಲ್ಲದೆ, ಮಗನ ಫ್ರೆಂಡ್ ಜೊತೆ ಅಲ್ಲದೆ ಎಷ್ಟು ತಪ್ಪುಗಳು ಮಾಡಿರ್ತೀರ, ಕಾಮಾಂಧವಾಗಿರ್ತೀರ. ಈ ಕಾಮಾಂಧಕ್ಕೆ ವಿಶೇಷವಾಗಿರೋ ಒಂಬತ್ತು ಕ್ಷೇತ್ರಗಳು ಬ್ರಹ್ಮಾಂಡ ಪುರಾಣದಲ್ಲಿ, ಸ್ಕಾಂದ ಪುರಾಣದಲ್ಲಿ, ಗರುಡ ಪುರಾಣದಲ್ಲಿ ಉಲ್ಲೇಖನವಾಗಿರ್ತಕ್ಕಂಥ ಈ ಮಹಾಕ್ಷೇತ್ರಗಳು ಜಗನ್ಮಾತೆ ಆದಿಪರಾಶಕ್ತಿಯ ಒಂಬತ್ತು ಮಹಾಕ್ಷೇತ್ರಗಳು. ಒಟ್ಟು ಇವಳಿಗಿರ್ತಕ್ಕಂಥ ಕ್ಷೇತ್ರಗಳು ಹದಿನಾರು. ನಿಮಗೆ ಕನಿಷ್ಠ ಪಕ್ಷ ಒಂಬತ್ತು ಕ್ಷೇತ್ರ, ಒಂದು ಕ್ಷೇತ್ರ ಪರಿಹಾರ ಕ್ಷೇತ್ರ ಇರ್ತಕ್ಕಂಥದ್ದು ಅದು ಜಗನ್ಮೋಹಿನಿ. ಆ ಕಡೆ ಐದು, ಈ ಕಡೆ ಐದು, ಮಧ್ಯದಲ್ಲಿ ಅವಳಾಗಿರ್ತಕ್ಕಂಥವಳು ಒಬ್ಬಳ ಕೂತಿರ್ತಾಳೆ, ಅವಳು ವಿಶೇಷ. ಈ ಒಂಬತ್ತರ ಜೊತೆಗೆ ಹತ್ತನೆಯದು ದಶಾಮಹಾವಿದ್ಯೆಯಾಗಿರ್ತಕ್ಕಂಥ ಒಬ್ಬಳಾಗಿರ್ತಾಳೆ. ಅವಳು ನಪುಂಸಕರಾಗಿರ್ತಕ್ಕ ಅಂದರೆ ಏನು, ಅರ್ಧ ಪ್ರಾಣಿ ಅರ್ಧ ದೇವಿಯಾಗಿರ್ತಾಳೆ. ಮನುಷ್ಯನ ಜೀವನದಲ್ಲಿ ಎಷ್ಟೋ ಜನ ರಾಹುಕೇತುಗಳು ಸೇರಿರ್ತಕ್ಕಂಥ ದೇವಿ ಯಾವುದಾದ್ರು ಇದ್ದರೆ ಆ ಜಗನ್ಮಾತೆ ಒಬ್ಬಳೆ. ಇಷ್ಟು ಒಂಬತ್ತು ಜನ ಕ್ಷೇತ್ರಗಳನ್ನ ಹೇಳ್ತೀನಿ. ಆ ಒಂಬತ್ತು ಕ್ಷೇತ್ರಗಳಿಗೆ ನೀವು ಎಷ್ಟು ಸಲ ಹೇಳ್ತಾ ಇದ್ದೀನಿ? ಮೂರು ಸರಿ ಹೇಳ್ತಾ ಇದ್ದೀನಿ, ಜ್ಞಾಪಕ ಇಟ್ಕೊಳ್ಳಿ. ಒಂದು ತಿಂಗಳಲ್ಲಾದರೂ ಮುಗಿಸಿ, ಪ್ರತಿ ತಿಂಗಳಿಗೆ ಒಂದು ದೇವಿ ಆದರೂ ಮಾಡಿ, ಅಮಾವಾಸ್ಯೆಯಿಂದ ಪೌರ್ಣಮಿ ಒಳಗೆ ಹದಿನೈದು ದಿವಸದೊಳಗಾದರೂ ಈ ಹದಿನಾರು ವಿಶೇಷವಾಗಿರ್ತಕ್ಕಂಥ ಕ್ಷೇತ್ರವನ್ನು ಮುಗಿಸ್ಬಿಡಿ. ಒಂಬತ್ತು ಕ್ಷೇತ್ರಕ್ಕೆ ಹೋಗಿ ಬನ್ನಿ. ಇಲ್ವಾ ಒಂದು ಅಮಾವಾಸ್ಯೆಯಿಂದ ಒಂದು ಅಮಾವಾಸ್ಯೆ ಟೈಮ್ ಪೂರ್ತಿ ಇರುತ್ತೆ, ಇಲ್ಲ ಪೌರ್ಣಮಿ ಟು ಪೌರ್ಣಮಿ ಫುಲ್ಲು ಟೈಮ್ ಇರುತ್ತೆ. ಅಷ್ಟರಲ್ಲಿ ಆ ಒಂಬತ್ತು ಕ್ಷೇತ್ರಗಳು, ಅದು ದಕ್ಷಿಣದಿಂದ ಉತ್ತರ, ಉತ್ತರದಿಂದ ಪಶ್ಚಿಮ, ಪಶ್ಚಿಮದಿಂದ ಪೂರ್ವ, ಯಾವ ಕಾಲಕ್ಕೂ ಇಷ್ಟೇ ವಿಶೇಷವಾಗಿರ್ತಕ್ಕಂಥ ಕ್ಷೇತ್ರಗಳಿಗೆ ನೀವು ಹೋಗಿ ಬಂದ್ಬಿಟ್ರೆ ಅನುಗ್ರಹ ಸಿಗುತ್ತೆ. ಹೋಗಿ ಬರಬೇಕಾದ್ರೆ ಮಡ್ಲಕ್ಕಿ ಭಾಳ ಇಂಪಾರ್ಟೆಂಟು. ಲಕ್ಷ ಕ್ಷೀರ ಸಮುದ್ರ ರಾಜತನಯಾಮ ಅಂತ ಹಾಲು ಮತ್ತು ನೀರು. ಆ ಕ್ಷೇತ್ರಕ್ಕೆ ಹೋದಾಗ ಒಂದು ತಂಬಿಗೆಯಲ್ಲಿ ಹಾಲು, ಒಂದು ವಿಶೇಷವಾದ ಕ್ಷೀರ. ಆ ಕ್ಷೀರ ಏನೋ ಹಸುದೇ ಆಗಬೇಕು, ಪ್ಯಾಕೆಟ್ ಹಾಲಲ್ಲ. ನೀರು ಆ ಕ್ಷೇತ್ರದ ನೀರು, ಅದು ನದಿ ಆಗಲಿ ಕಲ್ಯಾಣಿ ಆಗಲಿ, ಕೈಯಲ್ಲಿ ನೀರು ಹಿಡ್ಕೊಂಡು ಕ್ಷೇತ್ರಕ್ಕೆ ಹೋದಾಗ ಮಡ್ಲಕ್ಕಿ ಸಮೇತ ಅಮ್ಮ ಜಗನ್ಮಾತೆ ನನ್ನ ಯಾಚನೆ. ಅವನ ಗಂಡ ಆಗಲಿ ಹೆಣ್ಣಾಗಲಿ ಕೇಳ್ಕೊಳ್ಳಿ. ಶುಕ್ರ ದೋಷ ಪರಿಹಾರ, ಯಾರಿಗೆ ದುಡ್ಡು ಸೇರ್ತಾ ಇಲ್ಲ, ಯಾರು ಬಡ್ಡಿ ಚಕ್ರ ಬಡ್ಡಿನ ಕಟ್ತಾನೇ ಇದ್ದೀರಾ, ಯಾರು ಸಾಲವನ್ನು ಮಾಡ್ಕೊಂಡಿದ್ದೀರಾ, ಯಾರು ಎಲ್ಲವನ್ನೂ ಕಳ್ಕೊಂಡು ಇನ್ನೊಬ್ಬರ ದುಡ್ಡಿಗೆ ವ್ಯಾಮೋಹವನ್ನು ಪಡುತ್ತಿದ್ದೀರಾ, ಯಾರು ಯಾವ ಕಾಲಕ್ಕೂ ದುಡ್ಡನ್ನು ತಿಂದು ಇದುವರ ತನಕ ವಾಪಸ್ ಕೊಟ್ಟಿಲ್ಲ, ಯಾರು ಇನ್ನೊಬ್ಬರಿಗೆ ಮೋಸ ಮಾಡಿ ಅವರ ದುಡ್ಡನ್ನು ಲಂಚವಾಗಿ ಎಷ್ಟು ತಿಂದು ಹಾಕಿ ಅವ್ರಿಗೆ ಮೋಸ ಮಾಡಿ ಅವರನ್ನ ಲೂಟ್ ಮಾರ್ ಮಾಡಿರ್ತಕ್ಕಂಥವ್ರು ಇರ್ತೀರಾ, ಅವರೆಲ್ಲ ಕ್ಷಮಾಲೋಚನೆ ಪಡಬೇಕು. ಈ ಜಗನ್ಮಾತೆ ಕ್ಷಮಿಸದೇ ಇದ್ರೆ ಸಾಯೋವರೆಗೂ ನಿಮಗೆ ಬರಗಾಲ ಇರ್ತಕ್ಕಂಥ ಅವಕಾಶ. ಹೆಂಗೆ ನೀವು ಮಲ್ಕೊಂಡು ನಿದ್ದೆ ಮಾಡ್ತಿರಲ್ಲ, ಯಾವಾಗಲ ವಯಸ್ಸಾದ ಕಾಲದಲ್ಲಿ ನರಗಳು ಬಿದ್ದೋಗಿರುತ್ತೆ, ಸ್ಟ್ರೋಕ್ ಹೊಡೆದೋಗಿರುತ್ತೆ, ಕಣ್ಣುಗಳ ಮೇಲೆ ಹೊಟ್ಟೋಗಿರುತ್ತೆ, ಆ ಮೂತಿ ಹಿಂಗೆ ತಿರ್ಕೊಂಡ್ಬಿಟ್ಟಿರುತ್ತೆ. ಆ ಸಮಯಕ್ಕೆ ಬೆಡ್ ರಿಡನ್ ಆಗಿರ್ತೀರ, ಒಳಗಡೆ ಯಾವುದು ಅಂಗಗಳ ಚಲನೆ ವಲನೆ ಇರಲ್ಲ. ಏನು ಏನು ಮೋಸ ಮಾಡಿದ್ರ, ಬ್ರಾಹ್ಮಣ ದೋಷ, ಗೋಹತ್ಯೆ ದೋಷ, ಇದೆಲ್ಲ ಶುಕ್ರ ದೋಷಗಳು, ಚಂದ್ರ ದೋಷಗಳು, ಪರಿಹಾರವಿಲ್ಲದೆ ಇರತಕ್ಕಂಥ ಬುಧ ದೋಷಗಳು. ಇದಕ್ಕೆ ಸೂರ್ಯನಾರಾಯಣ ಒಬ್ಬನೇ ಸಾಕ್ಷಿ ಅಂತ ಸೂರ್ಯನಾರಾಯಣನೇ ಸೂರ್ಯ ಅನುಗ್ರಹವನ್ನು ಪಡಿತಕ್ಕಂಥದ್ದು. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ರಾಹು ಕೇತುವೇ ನಮಃ. ಒಂಬತ್ತು ನವಗ್ರಹಗಳಿಗೆ ಒಂಬತ್ತು ವಿಧವಾದ ಈ ದೇವಿಯ ಮಹಾಕ್ಷೇತ್ರಗಳು ಬರ್ಕೋಬೇಕು. ಪೆನ್ನು ಪೇಪರ್ ಚೆನ್ನಾಗಿ ತಗೊಳ್ಳಿ, ತಗೊಂಡು ಬರ್ಕೊಳ್ಳಿ. ಯೂಟ್ಯೂಬ್ ಚಾನಲ್ ಬ್ರಹ್ಮಾಂಡ ವಿಚಾರದಲ್ಲಿ ಸಬ್ಸ್ಕ್ರೈಬ್ ಆಗಿ ಗಂಟೆನ ಬಾರಿಸಿ. ವಿಶೇಷವಾಗಿರ್ತಕ್ಕಂಥ ಈ ಕ್ಷೇತ್ರ ಮಹಿಮೆಯನ್ನು ನೀವೊಬ್ಬರೇ ತಿಳ್ಕೊಳ್ಳೋದಲ್ಲ, ಎಷ್ಟೋ ಜನಕ್ಕೆ ತಿಳಿಸ್ಬೇಕು. ತಪ್ಪು ಮಾಡಿರೋರು ಗೊತ್ತಿದ್ದವರು ಇರ್ತಾರೆ. ಇದನ್ನು ಯೂಟ್ಯೂಬ್ನ ಅವ್ರಿಗೆ ಲಿಂಕ್ ಮಾಡಿ ಕಳಿಸಿ, ಅವ್ರುಗಳು ನೋಡಿದಾಗ ಪ್ರಾಯಶ್ಚಿತ್ತ ಪಡ್ಕೋಬೇಕು, ಅಯ್ಯೋ ಹೌದು ಕರೆಕ್ಟು, ಅದು ಹೇಳ್ಕೊಳಕ್ಕಾಗಲ್ಲ. ಆದರೆ ಯೂಟ್ಯೂಬು ಮಾತ್ರ ಬ್ರಹ್ಮಾಂಡಗಳು ನೋಡಿಕೊಂಡು ಪರಿಹಾರ ತಗೊಂಡು ಯಾರಿಗೂ ಗೊತ್ತಿಲ್ಲದೆ ಹೋಗಿ ಮಾಡ್ಕೊಂಬನ್ನಿ. ಆಗಾದರೂ ಭಗವತಿ ಕೊನೆಯ ಕಾಲಕ್ಕೆ ಕ್ಷಮಿಸ್ತಾಳೆ, ಸುಮ್ಮನೆ ಅಲ್ಲ ಜಗನ್ಮಾತೆ. ಆ ಕೊನೆ ಕ್ಷೇತ್ರ ಇದೆಯಲ್ಲ, ಆ ಕ್ಷೇತ್ರ ವಿಶೇಷವಾಗಿರ್ತಕ್ಕಂಥ ಕೊನೆಯದು ಸಾಕ್ಷಾತ್ ಮೂರು ಮೋಹಿನಿಯರ ಇರ್ತಕ್ಕಂಥ ಕ್ಷೇತ್ರ. ಆ ಕ್ಷೇತ್ರನ ತಿಳಿಸ್ತೀನಿ. ಇದೆಲ್ಲ ನೀವು ಮಾಡೋಕ್ಕೆ ಪೆನ್ನು ಪೇಪರ್ ತಗೊಳ್ಳಿ, ಬರ್ಕೊಳ್ಳಿ, ಹೇಳ್ತೀನಿ ಬರ್ಕೊಳ್ಳಿ. ವಿಶೇಷವಾಗಿರ್ತಕ್ಕಂಥ ಈ ಒಂಬತ್ತು ಜನ ಗಂಗಮ್ಮ, ಅಂಗಾಳ ಪರಮೇಶ್ವರಿ, ಕಾಟೇರಮ್ಮ, ಅಗ್ನಿಪಚ್ಚೆಯಮ್ಮ, ಆದಿಪರಾಶಕ್ತಿ, ಪ್ರತ್ಯಂಗಿರ, ಲಲಿತಾ ಪರಮೇಶ್ವರಿ, ರಾಜರಾಜೇಶ್ವರಿ, ಚಾಮುಂಡೇಶ್ವರಿ, ಭುವನೇಶ್ವರಿ. ಆದರೆ ಇವರು ಬೇರೆ ಕ್ಷೇತ್ರದಲ್ಲಿ ಎರಡು ವಿಧವಾಗಿ ಬೇರೆ ಬೇರೆ ಮಾರ್ಪಾಡಾಗ್ಬಿಟ್ಟಿದ್ದಾರೆ. ಎಲ್ಲರೂ ಇದೇ ಹೆಸರಲ್ಲಿ ಇರಲ್ಲ. ಆದರೆ ಆ ಕ್ಷೇತ್ರ ಮಹಿಮೆ ಇಡೀ ಜಗತ್ತಲ್ಲಿ ರಹಸ್ಯ ತಾಳೆಗೆರೆಯಲ್ಲಿ ಬರೆದಿರ್ತಕ್ಕಂಥದ್ದು. ಎಲ್ಲೆಲ್ಲ ಬರೆದಿದೆ ತಾಳೆಗೆರೆಯಲ್ಲಿ? ಉಜ್ಜಯಿನಿ ಮಹಾಕಾಳೇಶ್ವರ ದೇವಸ್ಥಾನದಲ್ಲಿ, ವಿಶೇಷವಾಗಿ ಪುರಿ ಜಗನ್ನಾಥ ದೇವಸ್ಥಾನದಲ್ಲಿ, ಕನ್ಯಾಕುಮಾರಿಯಲ್ಲಿ ಕಲ್ಲಲ್ಲಿ ಬರೆದಿರ್ತಕ್ಕಂಥ ಕಾಳಸರ್ಪದೋಷ ಬರೆದಿದೆ, ಅಲ್ಲಿ ಕೆತ್ತನೆ ಮಾಡಿರ್ತಕ್ಕಂಥ ಈ ಜಗನ್ಮಾತೆ ಆದಿಪರಾಶಕ್ತಿಯ ಒಂಬತ್ತು ಅಂಶಗಳ ಮಹಾಕ್ಷೇತ್ರಗಳು. ಒಂಬತ್ತು ಅಂಶದಲ್ಲಿ ಕರ್ನಾಟಕದಲ್ಲೂ ಎರಡು ಕ್ಷೇತ್ರಗಳ ವಿಶೇಷತೆ. ಅಮ್ಮನವರು ಜಗನ್ಮೋಹಿನಿ ಆಗಿರ್ತಕ್ಕಂಥವಳು ಕಾಳಿ ಅಂಶ, ಚೌಡೇಶ್ವರಿ ಅಂಶದಲ್ಲಿ ಇರ್ತಾಳೆ. ಚೌಡೇಶ್ವರಿ ಅಂಶದಿದ್ದಲ್ಲ ಒಂದು ಕ್ಷೇತ್ರದಲ್ಲಿ, ಕರ್ಮಾರಿ ಅಮ್ಮ ಅಮ್ಮನವರಾಗಿದ್ದರೆ ಒಂದು ಕ್ಷೇತ್ರದಲ್ಲಿ, ಆದಿಪರಾಶಕ್ತಿ ಅಮ್ಮನವರಾಗಿದ್ದರೆ ಇನ್ನೊಂದು ಕ್ಷೇತ್ರದಲ್ಲಿ. ಇವಳು ವಿಶೇಷವಾಗಿರ್ತಕ್ಕಂಥ ಈ ಮೂರೂ ದೇವಿಯರ ಜೊತೆ ನೀರಿನ ಹತ್ರನೇ ಇರ್ತಾಳೆ, ಕೆರೆ ಹತ್ರ ಇರ್ತಾಳೆ, ಕಲ್ಯಾಣಿ ಹತ್ರ ಇರ್ತಾರೆ, ದೊಡ್ಡ ಸಮುದ್ರದ ಹತ್ರ ಇರ್ತಾರೆ, ನದಿ ಹತ್ರ ಇರ್ತಾಳೆ.
ನೀರು ಅಂದರೆ ಗಂಗೆ ಮಾತ್ರ ಇಲ್ಲಿದ್ದೇ ಇರ್ತಾಳೆ. ಇಂಥ ಒಂದು ಗಂಗೆ ಜಾನುಪುತ್ರೀಂ ನದೀಂ ಶ್ರೇಷ್ಠಾಂ ಶುಭ್ರಾಂ ಮಕರವಾಹನಾಂ ದ್ವಿಭುಜಾಂ ಪದ್ಮಕುಂಬಾಡ್ಯಾಂ ಗಂಗಾದೇವಿಂ ಭಜಾಮ್ಯಹಂ. ತಾಯಿ ಜಗನ್ಮಾತೆ ಗಂಗೆ, ವಯಸ್ಸಾಗಿದ್ದ ಅಕಸ್ಮಾತ್ ತಪ್ಪು ಮಾಡಿದ್ದೀನಿ, ನನಗೆ ಅರವತ್ತಾಗೋಯ್ತು, ಅರವತ್ತೈದಾಗೋಯ್ತು, ಚಿಕ್ಕ ವಯಸ್ಸಲ್ಲಿ ತಪ್ಪು ಮಾಡಿದ್ದೆ ಅಂತೇನಾದರೂ ಭಾವನೆ ಬಂದರೆ ಇದನ್ನು ನೋಡಿದಾಗ ಮುಳ್ತರ ಚುಚ್ಚಿದ್ರೆ ನಿಮ್ಮ ಮನಸ್ಸಿಗೆ ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋ ಕ್ಷೇತ್ರಗಳಿದು. ಅವನ ಗಂಡ ವಯಸ್ಸಾದ ಮೇಲೆ ಯಾಕೋ ತೊಂದರೆ ಅನುಭವಿಸ್ತಾ ಇದ್ದೀನಿ, ಬರೀ ಹೆಣ್ಣು ಮಕ್ಕಳೇ, ನಾನು ಎಲ್ಲಿ ತಪ್ಪು ಮಾಡಿದ್ನೋ ಕಾಲೇಜಲ್ಲಿ, ಎಲ್ಲಿ ನೋವು ಮಾಡಿದ್ನೋ, ಇನ್ನೊಬ್ಬ ಪರಸ್ತ್ರೀಗೆ, ಇನ್ನೊಬ್ಬಳು ಶಾಪಕ್ಕೆ ಒಳಗಾಗಿದ್ನೋ, ನನ್ನ ಹೆಂಡತಿಗೆ ದ್ರೋಹ ಬಗ್ದಿದ್ನೋ, ಇನ್ನೊಬ್ಬಳಿಗೆ ದ್ರೋಹ ಬಗ್ದಿದ್ನೋ, ಮದುವೆ ಆಗಿರ್ತಕ್ಕಂಥವ್ರು ಇಬ್ಬರು ಹೆಂಡತಿರಿದ್ರು ಯಾರಿಗೂ ಕಟ್ಕೊಳ್ಳದೆ ಇನ್ನೊಬ್ಬಳನ್ನ ಇಟ್ಕೊಂಡು ಹಾಗೆ ಮೋಸ ಮಾಡಿದ್ನೋ, ಇದೆಲ್ಲ ಪಾಪಕರ್ಮಗಳೇ. ಶುಕ್ರ ದೋಷ ಪರಿಹಾರ, ದೋಷ ಪರಿಹಾರ ಶುಕ್ರ ಕ್ಷೇತ್ರ ಬೇರೆ, ಆದರೆ ಇದು ಜೀವನ್ ಚರಿತ್ರೆಯಲ್ಲಿ ಯಾರೂ ತಪ್ಪಿಸ್ಕೊಂಡು ಹೋಗೋಕ್ಕಾಗದೇ ಇರೋ ಕ್ಷೇತ್ರಗಳು. ಈ ಒಂಬತ್ತು ಕ್ಷೇತ್ರಗಳು ಎಲ್ಲೆಲ್ಲಿದೆ, ಅವಳು ಯಾವ ರೂಪದಲ್ಲಿದ್ದಾಳೆ, ಯಾವ ಊರಲ್ಲಿದ್ದಾಳೆ ಬರ್ಕೊಳ್ಳಿ. ನಂಬರ್ ಒನ್ ಏನು ಹೇಳಿದೆ? ಗಂಗಮ್ಮ. ತಾಯಿ ಜಗನ್ಮಾತೆ ಗಂಗಮ್ಮ ಈ ಕ್ಷೇತ್ರದಲ್ಲಿ ವಿಶೇಷವಾಗಿರ್ತಕ್ಕಂಥವಳು ಬಾಯ್ಕೊಂಡ ಗಂಗಮ್ಮ, ಚಿತ್ತೂರು ಹತ್ರ ಇದ್ದಾಳೆ. ಇವಳು ಬಾವಿನಲ್ಲಿ ಬಹಳ ವಿಶೇಷತೆ, ಬೇತಾಳರ ಜೊತೆ ಇದ್ದಾಳೆ. ಅನುಕೂಲ ಸಿಂಧು ಆಗಿರ್ತಕ್ಕಂಥ ಇವಳು ರಕ್ತವನ್ನು ವಿಶೇಷವಾಗಿ ಆವರಿಸ್ಕೊತಾ ಇರ್ತಕ್ಕಂಥ ಕ್ಷೇತ್ರ ಆ ಬೇತಾಳಗಳ ಜೊತೆಗೆ. ಅಂದರೆ ಇಲ್ಲಿ ಬಲಿಹರಣ ಮಾಡಿದ್ರು, ರಾತ್ರಿ ಅಷ್ಟೂ ಬಲಿ ಮಾಡಿದ್ರು, ಒಂದು ಸಾವಿರ ಕುರಿ ಕಡಿದ್ರೂ, ಮೇಕೆ ಕಡಿದ್ರು, ಏನು ಕೋಳಿಗಳು ಕತ್ತರಿಸಿದ್ರು ಬೆಳಗ್ಗೆ ಅಷ್ಟದೇ ಒಂದು ತೊಟ್ಟು ರಕ್ತ ಇರಲ್ಲ ಬೆಟ್ಟದ ಮೇಲೆ. ಅದಕ್ಕೆ ಮಹಾಕ್ಷೇತ್ರ ಜಗನ್ಮೋಹಿನಿಯ ಅವತಾರದಲ್ಲಿ ಕೂತಿರ್ತಕ್ಕಂಥ ಆದಿಪರಾಶಕ್ತಿ ಅಂಶನಾಗಿರ್ತಕ್ಕಂಥ ಸಾಕ್ಷಾತ್ ಜಗಜ್ಜನನಿ ಶಿವನ ತಲೆ ಮೇಲೆ ತಾಂಡವಾಡ್ತಕ್ಕಂಥವಳು ಆದಿಪರಾಶಕ್ತಿ ಅಂಶನಾಗಿರ್ತಕ್ಕಂಥವಳು ಗಂಗಾದೇವಿ. ಗಂಗೆ ಇಲ್ಲದೆ ಇಡೀ ಜಗತ್ತಲ್ಲಿ ಶುಭವೂ ನಡೆಯಲ್ಲ, ಅಶುಭವೂ ನಡೆಯಲ್ಲ. ನಿಮ್ಗೆ ಶುಭ ಆಗಬೇಕು ಅಂದರೆ ಗಂಗೆ ಬೇಕು, ಒಂದು ಪುಣ್ಯ ಕಾರ್ಯ ಮಾಡಬೇಕಾದ್ರೂ ಗಂಗೆ ಬೇಕು, ಒಂದು ಅಪರಕರ್ಮ ಮಾಡಬೇಕಾದ್ರೂ ಗಂಗೆ ಬೇಕು. ಇಂತಹ ಜಗನ್ಮೋಹಿನಿ ಗಂಗೆ ನೀರಿಲ್ಲದೆ ಜಗತ್ತು ಯಾವ ಕಾಲಕ್ಕೂ ಇಲ್ಲ. ಭೂಮಿ ಮೂರು ಪಟ್ಟು ತುಂಬಿರ್ತಕ್ಕಂಥ ನೀರು ಬರೀ ಒಂದು ಮಾತ್ರ ಭಾಗ ಭೂಮಿ. ಒಂದು ಸೆಲೆಯ ಆಲೆಗಳು ಹೊಡೆದರೆ ಮುಗಿದೋಯ್ತು. ನೀವೇ ನೋಡ್ತಾ ಇದ್ದೀರಲ್ಲ ಅಕ್ಕಪಕ್ಕದಲ್ಲಿ ಎಷ್ಟೆಷ್ಟು ದ್ರೋಹ ಬಗೆದು ಜನಗಳು ಎಂತೆಂಥ ಮೋಸ ಮಾಡ್ತಿದ್ರೆ ಎಲ್ಲರನ್ನೂ ಮುಳುಗಿಸ್ತಾಳೆ. ಅದಕ್ಕೆ ಹೇಳೋದು, ಒಬ್ಬರು ಮಾಡಿದ ಪಾಪಕರ್ಮಗಳು ಎಲ್ಲರೂ ಅನುಭವಿಸ್ಬೇಕು. ತಂದೆ ತಾಯಿ ಮಾಡಿರ್ತಕ್ಕಂಥ ಪಾಪಕರ್ಮಗಳು ಮಕ್ಕಳು ಅನುಭವಿಸ್ಲೇಬೇಕು, ಶಾಪ ಅದು. ಅದಕ್ಕೆ ಕೆಲವರಿಗೆಲ್ಲ ಮದುವೆಗಳಾಗಿ ತಾತನ ಕಡೆ, ತಂದೆ ಕಡೆ, ಅಜ್ಜಿ ಕಡೆ, ಯಾವ ಕಡೆನೋ ಪೂರ್ವಜನ್ಮದಿಂದ ತಲೆಯಿಂದ ಕೆಳವರೆಗೂ ಭಾಗದಲ್ಲಿ ಶಾಪಗಳಿಗೆ ಮಾಡ್ಕೊಳ್ಳೋಕ್ಕೆ ಏನು ಗುರಿ ಮಾಡಿರ್ತೀರಾ? ಮೇಲ್ಭಾಗದಿಂದ ಮಾಡಿರ್ತಕ್ಕಂಥ ಪಾಪಗಳು ಇಬ್ಬಿಬ್ರು ಹೆಂಡ್ತಿರೋ, ಕಟ್ಕೊಂಡಿರ್ತಿರೋ, ಇಟ್ಕೊಂಡಿರ್ತಿರೋ ಗೊತ್ತಿಲ್ಲ, ಅದೆಲ್ಲ ದೋಷಗಳು. ಮಕ್ಕಳಿಗೆ ಗೊತ್ತಿಲ್ಲ, ಮೊಮ್ಮಕ್ಕಳಿಗೆ ಗೊತ್ತಿಲ್ಲ, ಇವರಿಗಿಂತ ಮಕ್ಕಳು ಹುಡ್ತಾರೆ, ಯಾಕೆ ಹಿಂಗಾಗಿರ್ತಾರೆ, ವ್ಯಾಮೋಹವಾಗಿರ್ತಾರೆ, ಕಾಮದೃಷ್ಟಿಯಾಗಿರುತ್ತೆ. ಇದಕ್ಕೆಲ್ಲ ಪಾಪಕರ್ಮಗಳ ಪರಿಹಾರ ಈ ಕ್ಷೇತ್ರಗಳ ಮಹಿಮೆ. ಗಂಗಾದೇವಿ ಎಲ್ಲಿದ್ದಾಳೆ? ಬಾಯ್ಕೊಂಡ Gangamma, number one, first one one ಅಂತ ಹಾಕೊಳ್ಳಿ ಗಂಗಾದೇವಿ ಅಂತ. ಗಂಗಾದೇವಿ ಸ್ಮರಣೆ ಮಾಡಿಕೊಂಡು ಗಂಗಮ್ಮ ತಾಯಿ ಜಗನ್ಮಾತೆ ಮಡ್ಲಕ್ಕಿ ತುಂಬಿ ಪರಿಮಳವಾಗಿರ್ತಕ್ಕಂಥ ಹೂವು, ಸುಗಂಧ ಪರಿಮಳವಾಗಿರ್ತಕ್ಕಂಥ ಪೂಜೆ, ರೌಕೆ ಬಟ್ಟೆ ಕೊಟ್ಟು ಅಮ್ಮ ತಾಯಿ ಜಗನ್ಮಾತೆ ಕ್ಷಮಿಸುವಂಥ ಪ್ರಾರ್ಥನೆ ಮೊದಲನೇದಾಗಿ ಗಂಗಮ್ಮ. ಎರಡನೇದು ಅಂಗಾಳ ಪರಮೇಶ್ವರಿ. ಈ ಅಂಗಾಳ ಪರಮೇಶ್ವರಿ ಎಲ್ಲಿ ಕಳಿತಾಳೆ? ಮೇಲ್ಮಲಿಯನೂರಲ್ಲಿದ್ದಾರೆ. ಅದಕ್ಕೆ ಮೇಲ್ಮಲಿಯನೂರು ಸಾಧಾರಣವಾಗಿ ಎಲ್ಲರೂ ಇರ್ತಕ್ಕಂಥ ಮಂಗಳಮುಖಿಯರು, ನಪುಂಸಕರ ಗ್ರಹ ಹುಟ್ಟಿರ್ತಕ್ಕಂಥವ್ರು, ಹುಡುಗಿಯರು ಹುಡುಗರಾಗತಕ್ಕಂಥ ಅವಕಾಶಗಳನ್ನ ಮಾಡ್ಕೊಂಡಿರೋರು ಈ ಕ್ಷೇತ್ರದ ಮಹಿಮೆಯಲ್ಲಿ ಆವಿರ್ಭವಿಸ್ತಾರೆ. ಇಂಥ ಒಂದು ಕ್ಷೇತ್ರ ಮಹಿಮೆಯಲ್ಲಿ ಆವಿರ್ಭವಿಸಿರ್ತಕ್ಕಂಥ ಇವರೆಲ್ಲನೂ ತಪ್ಪು ಮಾಡಿರ್ತಕ್ಕಂಥ ಕ್ಷೇತ್ರಗಳು ಏನಿದೆ ಏನಿಲ್ಲ ಅನ್ನೋದು ನಿಮ್ಗೆ ಗೊತ್ತಿಲ್ಲ. ಇಂಥ ಒಂದು ಮೇಲ್ಮಲೆಯನೂರಲ್ಲಿ ನೀವು ಅಂಗಾಳ ಪರಮೇಶ್ವರಿ ಆಗಿರ್ತಕ್ಕಂಥ ಅಂಗಗಳನ್ನು ತಿಂತಕ್ಕಂಥವಳು ಮಹಾಸ್ಮಶಾನ ಮಧ್ಯದಲ್ಲಿ ಕೂತಿರ್ತಾಳೆ, ರುಂಡಮಾಲೆಯನ್ನು ಹಾಕೊಂಡಿರ್ತಾಳೆ, ಶಿವನ ಮೇಲೆ ಕಾಲಿಟ್ಟಿರ್ತಾಳೆ, ಏಕಾಂಗಿಯಾಗಿ ಮಹಾಸ್ಮಶಾನದಲ್ಲಿ ಕೂತಿರ್ತಾಳೆ ಜಗನ್ಮೋಹಿನಿಯಾಗಿ. ಅಂಥ ಅವತಾರ ನೋಡಿದ್ರೆ ಭಯಂಕರ. ಅದಕ್ಕೆ ಅವಳ ಹೆಸರು ಕಾಳಿಕಾ ದೇವ್ಯೇ ನಮಃ ವಿದ್ಮಹೇ ರುಂಡಮಾಲಿನಿ ಧೀಮಹಿ ತನ್ನೋ ಮಹಾಕಾಳಿ ಪ್ರಚೋದಯಾತ್. ಇಂಥ ಒಂದು ಮಹಾಕಾಳಿ ಎಷ್ಟು ವೈಶಿಷ್ಟ್ಯತೆ ಅಂತೀರ. ಸ್ತನರೂಪಿ ಪ್ರಚೋದಯಾತ್, ನಿರ್ವಾಣ ಸ್ವರೂಪದಲ್ಲಿ ಕೂತಿರ್ತಾಳೆ ತಂಗಿಯಾಗಿರೋಳು. ಮಹಾವಿಷ್ಣು ಏನೋ ವಿಷ್ಣು ಮಾಯತಿ ಸಂಸ್ಥೆ, ಇವಳು ಮಹಾಮೋಹಿನಿ ಮಹಾಮಾಯಾಂಗಿ, ಅಣ್ಣ ತಂಗಿನೇ ಜಗತ್ತು ನಾಡಿಸೋದು. ಇವಳನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ವಿಷ್ಣು ಯಾವತ್ತು ಅನುಗ್ರಹಪೂರ್ವಕವಾಗಿ ತಾಯಿ ಜಗನ್ಮೋಹಿನಿ ಜೊತೆ ಇರ್ತಾಳೆ. ಅಂದ್ರೆ ಅಣ್ಣ ತಂಗಿರ ಮಾಯೆಯಲ್ಲಿ ಇಡೀ ಜಗತ್ತು ಆವರಿಸ್ಕೊಂಡ್ಬಿಟ್ಟಿರುತ್ತೆ ಅಂತ ಅಂಗಾಳ ಪರಮೇಶ್ವರಿ ಮಹಾಕ್ಷೇತ್ರ ಮೇಲ್ಮಲೈನೂರ್ ತಮಿಳುನಾಡು ಹತ್ರ ಇದೆ, ಬಹಳ ವಿಶೇಷ. ಇಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಅಲ್ಲಿ ನೀವು ಗಂಗಮ್ಮ, ಅಂಗಾಳ ಪರಮೇಶ್ವರಿ, ಕಾಟೇರಮ್ಮ. ಈ ಕಾಟೇರಮ್ಮ ಎಲ್ಲಿ ಕೂತಿದ್ದಾಳೆ? ದೊಡ್ಡ ಗುರುಕಿ ಅಂತಿದೆ. ಕಾಟೇರಮ್ಮ ನೂರೆಂಟು ಕಡೆ ದೇವಸ್ಥಾನಗಳಾಗೋಗಿದೆ. ಕಾಟೇರಮ್ಮ ನೂರೆಂಟು ಕಡೆ ದೇವಸ್ಥಾನ ಅದು ಕಾಳಿ ರೂಪದಲ್ಲಿ, ನಾಗರಹಾವು ಸಮೇತದಲ್ಲಿ, ಕೆರೆ ಮಧ್ಯದಲ್ಲಿ, ವಿಶೇಷವಾಗಿ ಗಣಪತಿ, ಕೇತು, ರಾಹು ಪರಿವರ್ತನಾ ಕ್ಷೇತ್ರ, ಸಾಕ್ಷಾತ್ ಶ್ರೀಮನ್ನಾರಾಯಣ ಜೊತೆಗೆ ಇರ್ತಕ್ಕಂಥ ಏಕೈಕ ಕ್ಷೇತ್ರ ಆಂಜನೇಯ ಮುಳಬಾಗಿಲ ಹತ್ರ ಇರ್ತಕ್ಕಂಥ ದೊಡ್ಡ ಗುರ್ಕಿ. ಜ್ಞಾಪಕ ಇಟ್ಕೊಳ್ಳಿ, ಆವನಿ ಅಂತಿದೆ, ಆವನಿಗೆ ರಸ್ತೆ ಹೋಗುತ್ತೆ, ಎಡಭಾಗದಲ್ಲಿ ಹೋದ್ರೆ ದೊಡ್ಡ ಗುರ್ಕಿ, ಜ್ಞಾಪಕ ಇಟ್ಕೊಳ್ಳಿ. ಇಲ್ಲಿ ದೊಡ್ಡ ಗುರ್ಕಿ ಅಂತ ಯಾವ್ದಾರು ಊರ್ನ ಯಾವ್ದಾರು ಕೇಳಿದ್ರೆ ಈ ಗ್ರಾಮದಲ್ಲಿ ಕಾಟೇರಮ್ಮ ಇದ್ದಾಳೆ. ಇವಳು ಹುತ್ತದೊಳಗಿಂದ ಬಂದಿದ್ದಾಳೆ ಕಾಳಿ ರೂಪದಲ್ಲಿ, ನಾಗಲಕ್ಷ್ಮಿ ಸಮೇತ, ಚೌಡೇಶ್ವರಿ ಸಮೇತ, ಮಾವಿನ ಮರದ ಹತ್ತಿರದಲ್ಲಿ ಇಂಥ ಒಂದು ಮಹಾಕ್ಷೇತ್ರ, ರಹಸ್ಯ ಕ್ಷೇತ್ರ. ದಿನ ಸಂಚಾರ ಮಾಡ್ತಾಳೆ. ಬ್ರಾಹ್ಮಣ ಮನೆ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥವಳು, ಸನ್ಯಾಸ ಯೋಗದಲ್ಲಿ ಹುಟ್ಟಿರ್ತಕ್ಕಂಥ ಮಹಾಕ್ಷೇತ್ರದ ವಂಶದಲ್ಲಿ ನಡ್ಕೊಂಡು ಬರ್ತಾಳೆ. ನಡ್ಕೊಂಡು ಬಂದು ಅಲ್ಲಿ ನೆಲೆಸ್ತಾಳೆ ಮಾವಿನ ಮರದ ಕೆಳಗೆ. ಇಷ್ಟು ವಿಶೇಷ ಅಂದರೆ ಇವತ್ತಿಗೂ ಪೂಜೆ ಪುನಸ್ಕಾರ ಅಂದು ಬ್ರಾಹ್ಮಣ ಮನೆ ಕುಟುಂಬ ಒಂದು, ವಿಶೇಷವಾಗಿ ರೆಡ್ಡಿ ಕುಟುಂಬ ಅಂತ ಒಂದು, ಇವರಿಬ್ಬರು ಪೂಜೆಯನ್ನು ಮಾಡ್ತಕ್ಕಂಥ ಏಕೈಕ ಮಹಾಕಾಳಿ ದೊಡ್ಡಗುರ್ಕಿಯಲ್ಲಿರ್ತಕ್ಕಂಥ ಕಾಟೇರಮ್ಮ, ಬಹಳ ವಿಶೇಷ ಕ್ಷೇತ್ರ. ಅದಾದ ಮೇಲೆ ಅನುಕೂಲ ಸಿಂಧು ಆಗಿರ್ತಕ್ಕಂಥ ಅಗ್ನಿಪಚ್ಚೆಯಮ್ಮ. ಏನೋ ಅಗ್ನಿಪಚ್ಚೆಯಮ್ಮ. ಅಗ್ನಿ ಅಂದ್ರೇನು? ಅಗ್ನಿ ಜ್ವಾಲ, ಅಗ್ನಾಮುಖಿ. ಅದಕ್ಕೆ ಜ್ವಾಲಾಮುಖಿ ಅಂತ ಹೇಳಿ ಉತ್ತರ ಭಾರತದಲ್ಲಿದೆ. ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಂತಕ್ಕಂಥದ್ದು ವಿಶೇಷ. ಜ್ವಾಲಾಮುಖಿ ಜಿಹ್ವೆ, ಜ್ವಾಲಾ ಜಿಹ್ವೆ ಅಂದರೆ ನಾಲ್ಗೆನೇ ಜ್ವಾಲೆ ಇದ್ದಾಗೆ, ಅವಳೇ ಜ್ವಾಲೆಯಲ್ಲಿ ಬಂದಾಗೆ. ಪೆಚ್ಚೆಯಮ್ಮ ಹಾವಿನ ಅದನ್ನ ಕಣ್ಣಲ್ಲಿ ಹೇಗೆ ಹಸಿರಾಗಿ ಕೂತಿರ್ತಾಳೋ ಅಗ್ನಿ ಪಚ್ಚೆಯಮ್ಮ, ಬಹಳ ಉಗ್ರ ಸ್ವರೂಪಿಣಿ.
ಅಗ್ನಿ ಪಚ್ಚೆಯಮ್ಮ. ವೆಲ್ಲ ಪಂಡಲ್, ವೆಲ್ಲ ಪಂಡಲ್, ವೆಲ್ಲ ಅಂದ್ರೆ ಏನು? ಬಿರುಗಾಳಿ ಸಮೇತ ವೆಲ್ಲ ಬರ್ತಕ್ಕಂಥದ್ದು, ಸುನಾಮಿ ಬರ್ತಕ್ಕಂಥದ್ದು ಹೇಗೆ ಬರುತ್ತೆ ಹಾಗೆ ಬರ್ತಾಳಂತವಳು ವೆಲ್ಲ ಪಂಡಲ್. ಆ ಕ್ಷೇತ್ರದ ಮಹಿಮೆ ವೆಲ್ಲ ಪಂಡಲ್. ಆರಣಿ ಅಂತಿದೆ ತಿರುವಣ್ಣಾಮಲೈ ಹತ್ರ, ಆರಣಿಯಿಂದ ಸ್ವಲ್ಪ ಹತ್ತಿರದಲ್ಲಿ ಹೋದರೆ ವೆಲ್ಲ ಪಂಡಲ್ ಅಂತಕ್ಕಂಥ ಕಾಲದಲ್ಲಿ ಅಗ್ನಿಪಚ್ಚೆಯಮ್ಮ ಮಹಾಕ್ಷೇತ್ರ, ದೊಡ್ಡ ಕೆರೆ ಇದೆ. ಆ ಕೆರೆ ಮಧ್ಯದಲ್ಲಿ ಅಮ್ಮನವರು ಕೂತಿದ್ದಾಳೆ. ಒಂದು ಮರ ಮಂಟಪ, ಒಳಗಡೆ ಎಲ್ಲ ಗರ್ಭಗುಡಿಯಲ್ಲಿ ಹುತ್ತ, ಹುತ್ತದ ಆಕಾರದಲ್ಲಿ ಹುತ್ತದ ಒಳಭಾಗದಲ್ಲಿ ಕೂತಿರ್ತಕ್ಕಂಥ ಸರ್ಪಗಳು, ಸರ್ಪದ ಮಧ್ಯದಲ್ಲಿ ಅಗ್ನಿ ಪಚ್ಚೆಯಮ್ಮ. ರಾತ್ರಿ ಹೊತ್ತು ಅಗ್ನಿ ಸಂಚಾರ ನೀವೇನೋ ನೋಡ್ಬೋದು, ದಿವ್ಯ ಜ್ಯೋತಿ ಸ್ವರೂಪ ತಿರುವಣ್ಣಾಮಲೆ ಅಂದ್ರೇನು? ಸಾಕ್ಷಾತ್ ಪರಮೇಶ್ವರ ಅಗ್ನಿ ಜ್ವಾಲೆಯಲ್ಲೇ ಇದ್ದಾನೆ. ಅಗ್ನಿಲಿಂಗ ಅಂತ ಕಡೆ ತಿರುವಣ್ಣಾಮಲೆ, ಅದಕ್ಕೆ ಹತ್ತಿರದಲ್ಲೇ ಕೂತಿದ್ದಾಳೆ ಅಗ್ನಿ ಪಚ್ಚೆಯಮ್ಮ. ಅವಳು ಅಗ್ನಿ ಜ್ವಾಲೆಯಲ್ಲಿ ಕೂತ್ಕೊಂಡ್ಬಿಡ್ತಾಳೆ, ಜಗಮಾಟ್ಲಾಕೊಂಡು ಹೋಮ್ ಕುಂಡದಲ್ಲಿ ಹೆಂಗೆ ಕೂತಿರ್ತೀವಿ ಹಾಗೆ ಕೂತಿರ್ತಾಳೆ. ಈ ಅಗ್ನಿ ಪಚ್ಚೆಯಮ್ಮನ್ನ ಸ್ಮರಣೆ ಮಾಡ್ಕೊಳ್ಳೋದು ಬಹಳ ವಿಶೇಷ. ಇಂಥ ಒಂದು ಅಗ್ನಿ ಪಚ್ಚೆಯಮ್ಮನ್ನ ಸ್ಮರಣೆ ಮಾಡ್ತಕ್ಕಂಥ ವೆಲ್ಲಪಂಡಲ್ ಹತ್ರ ಆರಣಿ, ಆರಣಿ ಅನ್ನೋ ಗ್ರಾಮ. ಇದಾದ ಮೇಲೆ ಅಲಸೆ ಕರ್ನಾಟಕಕ್ಕೆ ಬರ್ತಕ್ಕಂಥದ್ದು. ಒಂದೊಂದೇ ಕ್ಷೇತ್ರ, ಒಂದೊಂದು ಕ್ಷೇತ್ರದಲ್ಲಿ ಮಹಿಮೆ ಅಂತಲ್ಲ, ಎಲ್ಲೆಲ್ಲೋ ಇರ್ತಕ್ಕಂಥದ್ದಲ್ಲ, ಬೇರೆ ಬೇರೆಯವ್ರು ಮಾಡಿದರೆ. ತಿರುಪತಿ ವೆಂಕಟೇಶ್ವರ ಅಂದ್ರೆ ತಿರುಮಲದಲ್ಲಿದ್ದವನೇ ವೆಂಕಟೇಶ್ವರ. ಇದೆಲ್ಲ ಮೂಲ ಸ್ಥಳಗಳು. ಬೇರೆಯವ್ರು ಇಲ್ಲಿ ಹೋಗಿ ಬಂದ್ಬಿಟ್ಟು ನಾವೊಂದು ಕ್ಷೇತ್ರ ಮಾಡ್ಕೊಳ್ಳೋಣ ಅಂತ ಬೇರೆಯವ್ರು ಮಾಡ್ಕೊಂಡಿರ್ಬೋದು, ಅದಲ್ಲ. ಇದು ನಿಜವಾದ ಮೂಲ ಕ್ಷೇತ್ರಗಳು, ಅವರೇ ಸ್ವತಃ ಬಂದು ನೆಲೆಸಿರತಕ್ಕಂಥ ಕ್ಷೇತ್ರಗಳು. ಯುಗ ಯುಗ ಕಾಲದಿಂದ ಅಗಸ್ತ್ಯರು, ಯುಗ ಯುಗದ ಕಾಲದಿಂದ ದೂರ್ವಾಸಮುನಿಗಳು, ವಿಶ್ವಾಮಿತ್ರ ಋಷಿ, ಸವಿತಾ ದೇವತಾ, ಗಾಯತ್ರಿ ಛಂದ, ಗಾಯತ್ರಿನ ಸ್ಮರಣೆ ಮಾಡಿಕೊಂಡು ವಿಶ್ವಾಮಿತ್ರ ಋಷಿಗಳು ಈ ಒಂಬತ್ತು ದೇವಿಗಳನ್ನು ಸ್ಮರಣೆ ಮಾಡಿದ ಈ ದೋಷಗಳನ್ನ ಪರಿಹಾರ ಬರೆದು ವಿಶ್ವಾಮಿತ್ರ ರಚನೆ ಮಾಡಿರ್ತಾರೆ. ಈ ಒಂಬತ್ತು ದೇವಸ್ಥಾನಕ್ಕೆ ಯಾರು ಹೋಗ್ತಾರೋ, ಈ ಒಂಬತ್ತು ಕ್ಷೇತ್ರಗಳಿಗೆ ಯಾರು ಹೋಗ್ತಾರೆ, ಹದಿನಾರು ದೇವಸ್ಥಾನದ ಮಧ್ಯದಲ್ಲಿ ಒಂಬತ್ತು ಈ ಮುಖ್ಯವಾಗಿರ್ತಕ್ಕಂಥ ಕ್ಷೇತ್ರದಲ್ಲಿ ಯಾರು ದರ್ಶನವನ್ನು ಮಾಡಿ ಕೊನೆಯ ಕಾಲಕ್ಕೆ ತಮ್ಮ ಪ್ರಾಯಶ್ಚಿತ್ತ ಮಾಡ ಗರುಡ ಪುರಾಣ ಪ್ರಕಾರವಾಗಿ ತ್ರಿಶಂಕು ಅಂದ್ರೇನೋ, ನೀನು ಈ ಕಡೆನೂ ಇಲ್ಲ, ಸ್ವರ್ಗಕ್ಕೂ ಇಲ್ಲ, ಭೂಲೋಕಕ್ಕೂ ಇಲ್ಲ. ತ್ರಿಶಂಕು ಸ್ವರ್ಗ ಮಧ್ಯದಲ್ಲಿ ಎಡಬಿಡಂಗಿ ತ್ರಿಶಂಕು ಸ್ವರ್ಗವನ್ನೇ ಕಟ್ಟಿದವನು ಯಾರೋ? ವಿಶ್ವಾಮಿತ್ರ ಋಷಿ. ಅದಕ್ಕೆ ವಿಶ್ವಾಮಿತ್ರದಲ್ಲಿ ರಚನೆ ಬರುತ್ತಾರೆ. ಇದನ್ನು ಮಾಡ್ಕೊಳ್ಳಿ, ಸಾಯೋದ್ರೊಳಗೆ ಮಾಡ್ಕೊಳ್ಳಿ, ತಪ್ಪಾಗಿದ್ದ ಕ್ಷಮಿಸುವಂತ ಜಗನ್ಮಾತೆಯಲ್ಲಿ ಕೇಳ್ಕೊಳ್ಳೋ ಮಹಾಕ್ಷೇತ್ರ. ಇದರಲ್ಲಿ ನೀವು ಮಾಡ್ತಕ್ಕಂಥದ್ದು ಚೌಡೇಶ್ವರಿ, ಅಲಸೆ ಚೌಡೇಶ್ವರಿ. ತೀರ್ಥಹಳ್ಳಿ ಹತ್ರ ಅಲಸೆ ಅಂತಿದೆ, ಆಯನೂರು ಅಂತ ಒಂದು ಊರಿದೆ. ಆಯನೂರು ಪಕ್ಕದಲ್ಲಿ ಹಾಗೆ ಬಂದರೆ ಅಲಸೆ ಚೌಡೇಶ್ವರಿ, ಜ್ಞಾಪಕ ಇಟ್ಕೊಳ್ಳಿ, ಚೆನ್ನಾಗಿ ಬರ್ಕೊಳ್ಳಿ. ಅಲಸೆ ಚೌಡೇಶ್ವರಿ ತೀರ್ಥಹಳ್ಳಿ ಹತ್ರ ಇರ್ತಕ್ಕಂಥದ್ದು. Kannangi main road, Kannagi main road, Kannangi main road ಇದೆ. ಕನ್ನಂಗಿ ಮೈನ್ ರೋಡ್ ಅಲಸೆಗೆ ಬರುತ್ತೆ ಸ್ಟ್ರೈಟಾಗಿ. ಇಲ್ಲಿ ಚಿದಂಬರ ದೀಕ್ಷಿತರು ಅಂತ ವಿಶೇಷವಾಗಿರ್ತಕ್ಕಂಥ ಅರ್ಚಕರಿದ್ದಾರೆ, ಬಹಳ ಚೆನ್ನಾಗಿದೆ. ಇಲ್ಲಿ ಅಮ್ಮನವರು ಸಿಗಂದೂರಿಂದ ನಡ್ಕೊಂಡ್ ಬರ್ತಾಳೆ. ಸಿಗಂದೂರು ಮೂಲ ಸ್ಥಳ ಇರ್ಬೋದು, ಅದು ನೀರೊಳಗೆ ಗಂಗೆ ಪಕ್ಕ. ಆದರೆ ಇದು ಶಂಕರಾಚಾರ್ಯರು ಕಮಲದ ಹೂ ಮಧ್ಯದಲ್ಲಿ ಆ ಕಡೆ ಇರ್ತಕ್ಕಂಥ ವಿಶೇಷವಾಗಿರ್ತ ರಕ್ತ ಚೌಡೇಶ್ವರಿ ಅಂತ ರಕ್ತ ಅಮ್ಮನವರು ಸ್ವತಃ ಭದ್ರಕಾಳಿ ಸಮೇತ ಚೌಡೇಶ್ವರಿ ಇರ್ತಾಳೆ. ಯಾವತ್ತು ತಿಳ್ಕೊಳ್ಳಿ, ಭದ್ರಕಾಳಿಗೆ ಗಣಪತಿ ಪಕ್ಕದಲ್ಲಿ ಯಾರಿರ್ತಾನೆ? ಹಯಗ್ರೀವ ಇರ್ತಾನೆ ಚಿಕ್ಕದಾಗಿ. ಯಮಧರ್ಮರಾಜನಿಗೆ ಯಾರಿರ್ತಾನೆ? ಚಿತ್ರಗುಪ್ತ ಇರ್ತಾನೆ. ಹಾಗೆ ಅಮ್ಮನವರಿಗೆ ಚೌಡೇಶ್ವರಿ ಕಮಲದ ಹೂ ಮೇಲೆ ಕೂತಿರ್ತಾಳೆ, ಶ್ರೀಚಕ್ರದಲ್ಲಿ ಬಂಧನ ಆಗಿರ್ತಾಳೆ.
ಜ್ವಾಲವ ಹೆಂಗಿರುತ್ತೆ ಅಂದರೆ ಎಲ್ಲ ಸುಟ್ಟು ಬೆಂದು ಹೋಗ್ತಾರೆ, ಭೂಮಿಯನ್ನು ಅಲ್ಲೋಲು ಕಲ್ಲೋಲು ಮಾಡ್ಬಿಡ್ತಾರೆ. ಅದಕ್ಕೆ ಶಂಕರಾಚಾರ್ಯ ಮಾಡೋದು ಒಂದು ಈಶ್ವರನ ಅಡ್ಡವಾಗಿ ಎದುರುಗಡೆ ಪ್ರತಿಷ್ಠಾ ಮಾಡ್ಬಿಡ್ತಾರೆ. ಇವಳು ಎದುರುಗಡೆ ನೇರವಾಗಿ ಈಶ್ವರನ ಪ್ರತಿಷ್ಠಾ ಮಾಡ್ಬಿಡ್ತಾರೆ. ಆ ಈಶ್ವರನ ಪ್ರತಿಷ್ಠಾ ಮಾಡಿ ಈ ಜಗನ್ಮಾತೆನ ನೋಡ್ಬಿಟ್ಟು ಹಿಂದ್ಗಡೆ ಮಗ ಇದ್ದಾನೆ, ಅದಕ್ಕೆ ಅವನು ನಾಗಚೌಡೇಶ್ವರಿ ಅಂತ ಕರಿತೀವಿ. ಆ ನಾಗರ ಹಾವು ಅಲ್ಲಿಂದ ಸುಬ್ರಹ್ಮಣ್ಯ ಬರ್ತಾನೆ, ನಮಸ್ಕಾರ ಮಾಡ್ತಾನೆ, ಹೋಗ್ತಾನೆ. ಈ ಎಲ್ಲ ಅಮ್ಮನವರ ಕ್ಷೇತ್ರಕ್ಕೆ ಹೋದಾಗ ಯಾರಾದರೂ ಚಟ್ನಿ ಪುಡಿ ಮಾರಿದ್ರೆ, ಹುಳಿ ಪುಡಿ ಮಾರಿದ್ರೆ, ಸಾರು ಪುಡಿ ಮಾಡಿದ್ರೆ ಮಹಾಲಕ್ಷ್ಮಿ ಇದ್ದಂಗೆ. ಯಾವುದೇ ಅಮ್ಮನವರ ಕ್ಷೇತ್ರಕ್ಕೆ ನೀವು ದರ್ಶನವನ್ನು ಮಾಡಿದ್ರೆ ಜ್ಞಾಪಕ ಇಟ್ಕೊಳ್ಳಿ, ಖಾರದ ಪುಡಿಯನ್ನ ಆ ಕ್ಷೇತ್ರದ ತಂದ್ರೆ ನಿಮ್ಮ ಮನೆಗೆ ಲಕ್ಷ್ಮಿ ತುಂಬ್ತಾಳೆ. ಇದು ಒಂದು ರಹಸ್ಯ. ಯಾರು ಹೇಳೋದು? Only Brahmanda Guruji, one and only Brahmanda Guruji ಹೇಳ್ತಾರೆ. ಬ್ರಹ್ಮಾಂಡ ವಿಚಾರದಲ್ಲಿ ಹೇಳ್ತೀವಿ, ವಿಶೇಷವಾಗಿ ಹೇಳ್ತಕ್ಕಂಥದ್ದು. ಏನ್ ತರಬೇಕು? ಚಟ್ನಿ ಪುಡಿ, ಹುಳಿ ಪುಡಿ, ಸಾರು ಪುಡಿ ಬಹಳ ವಿಶೇಷವಾಗಿ ಆ ಕ್ಷೇತ್ರದಿಂದ ಮಹಿಮಾ ರೂಪದಲ್ಲಿ ತರ್ತಕ್ಕಂಥದ್ದು. ಈ ಮಹಿಮಾ ರೂಪದಲ್ಲಿ ತರ್ತಕ್ಕಂಥ ಈ ಮಹಾಕ್ಷೇತ್ರದಲ್ಲಿ ಈ ಅಲಸೆ ಒಂದು ಕ್ಷೇತ್ರ ಒಂದು. ಯಾವ್ಯಾವ ಕ್ಷೇತ್ರದಲ್ಲಿ ಯಾವ್ಯಾವ ಊರಲ್ಲಿ ಅಲ್ಲಿರ್ತಕ್ಕಂಥದ್ದು ಬಹಳ ಮುಖ್ಯ. ಹಲಸೆಯಲ್ಲಿ ಚೌಡೇಶ್ವರಿ ತೀರ್ಥಹಳ್ಳಿ ಹತ್ರ ಇರ್ತಕ್ಕಂಥದ್ದು. ಆಯನೂರಿಂದ ಹೋಗಿದ್ರೆ ಈ ಪಕ್ಕದಲ್ಲಿ ಮಹಾಕ್ಷೇತ್ರ. ಒಳ್ಳೆ ರೀತಿಯಾಗಿ ಬದಲಾಯಿಸ್ಕೋಬೇಕು ಅಂದ್ರೆ ನೀವೆಲ್ಲ ಏನು ಮಾಡಬೇಕು? ಕಾಯ್ತಾ ಇರಬೇಕು. ಈಗ ಹೀಗೆ ಹೋಗಿ ಹಾಗೆ ಬರ್ತೀನಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.